ಪ್ರೇಮಿಗಳಿಗೆ ಹೇಳಿ ಮಾಡಿಸಿದಂತೆ ಒಂದು ಸುಂದರವಾದ ಬೃಂದಾವನವಾಗಿದೆ. ಅರೆ, ಇದೇನಿದು, ಇಷ್ಟೊತ್ತಾದ್ರೂ ರಂಜು ಇನ್ನೂ ಬಂದಿಲ್ಲ? ಯಾವಾಗ ನೋಡಿದ್ರು ಲೇಟ್ ಆಗಿ ಬರೋದು. ಈ ತರುಣಿಯರಿಗೆ ನಮ್ಮಂತ ತರುಣರಿಗೆ ಸತಾಯಿಸಿದ್ ಬಿಟ್ರೆ ಬೇರೆ ಏನು ಗೊತ್ತಿಲ್ಲ. ಇವತ್ತು ನನ್ನ ಬರ್ತಡೆ ಕೂಡ ಇನ್ನೂ ಬಂದಿಲ್ವಲ್ಲ.
ಸಾರಿ, I very sorry ಕಣೋ. ಏನಿವತ್ತು ನನ್ನ ಪ್ರಿಯಕರ ನನ್ನ ಮೇಲೆ ತುಂಬಾ ಸಿಟ್ಟು ಮಾಡ್ಕೊಂಡ್ ಬಿಟ್ಟಿದ್ದಾರೆ. ಓ, ತುಂಬಾ ಸಿಟ್ಟು ಬಂದ್ಬಿಟ್ಟಿದೆ ನನ್ನ ಮೇಲೆ. ಸಾರಿ, I very sorry ಕಣೋ.
ಮತ್ತೆ ಬೇಗ ಬರ್ತೀನಿ ಅಂತ ಹೇಳಿ ಇಷ್ಟು ಲೇಟ್ ಆಗಿ ಬರೋದಾ? ನಾನು ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ ಗೊತ್ತಾ ನಿನ್ಗೋಸ್ಕರ.
ಓ ಓ ಸಾರಿ, ಗೊತ್ತು ಕಣೋ, ಲೇಟ್ ಆಯ್ತು.
ಇದ್ರ ಡಿಸ್ಪ್ಲೇ ಒಂದು ಹೊರ್ತಿ, ಡಿಸ್ಪ್ಲೇ ಒಂದು ಗಂದೋರ್ರಿ
ಪ್ಲೀಸ್ ನನ್ನ ಕ್ಷಮಿಸ್ಬಿಡು, ಇದೊಂದು ಸರ್ತಿ ಅಷ್ಟೇ, ಮತ್ತಿನ್ನ ಯಾವತ್ತೂ ಕಾಯಿಸಲ್ಲ.
ಲಾಕ್ ಕೊಟ್ಟ
Please, I very sorry, ಕ್ಷಮಿಸು.
mobile weak ಸರ್ತಿ
ಸರಿ ಕಣೆ, ಕ್ಷಮಿಸಿದ್ದೀನಿ.
So many many wish you happy birthday. ಯಾವಾಗ ಸಂತೋಷ ಖುಷಿ ಖುಷಿಯಾಗಿರು.
Thank you my dear love. ಶುಭಾಶಯ ಕೋರಿದ್ಮೇಲೆ ಈ ನಿನ್ನ ಮುದ್ದು ಪ್ರಿಯಕರನಿಗೆ ಏನಾದ್ರೂ ಕಾಣಿಕೆ ತಂದಿರ್ಬೇಕಲ್ವಾ?
ಕಾಣಿಕೆನ ಕೊಡ್ಬೇಕೇನೋ? ಯಾಕೆ ಇದೊಂದ್ಸರಿ ಕಾಣಿಕೆ ನೀನ್ ಕೊಡ್ಬಾರ್ದ ನನಗೆ?
ಮರ್ಯಾದೆ ಕೊಡುವೆ ಒಂದು ಮುತ್ತಿನ ಕಾಣಿಕೆ. ಮೊದಲು ಈ ಸಿಹಿಯನ್ನ ಸ್ವೀಕರಿಸು.
ಆ ಸೊ ನಿನಗೆ ಮತ್ತೊಮ್ಮೆ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಏನು ಇಷ್ಟೇನಾ, ಮತ್ತೇನು ಇಲ್ವಾ?
ಓ, ನಿನ್ನನ್ನು ಇಷ್ಟೇ ಅಂತೀಯ? ಇಷ್ಟು ಪ್ರೀತಿನ ಪೆನ್ ಗಿಫ್ಟ್ ತಗೊಂಡ್ ಬಂದ್ ಕೊಟ್ಟಿದ್ದೀನಿ, ನಿಂಗೆ ಇಷ್ಟ ಆಗ್ಲಿಲ್ವಾ ಗಿಫ್ಟ್? ಇಷ್ಟ ಆಯ್ತಾ ಇಲ್ವೋ?
ಸ್ನೇರೆ.
ಇಲ್ಲ,
ಇಷ್ಟ ಆಗ್ಲಿಲ್ಲ ಕೊಡು ಮತ್ತೆ. ಸರಿ ಆಯ್ತು, ಇಷ್ಟ ಆಗಿಲ್ಲ, ಮತ್ತೇನ್ ಬೇಕು ಹೇಳ ಹಾಗೆ?
ಒಂದೇ ಒಂದು ಸಿಹಿ ಮುತ್ತು.
ಛೀ ಹೋಗೋ. ಮುತ್ಕಿತ್ ಏನಿದ್ರು ಈಗಲ್ಲ, ಮದ್ವೆ ಆದ್ಮೇಲೆ. ಮದ್ವೆಗಿಂತ ಮುಂಚೆ ಮುತ್ತಂದ್ರೆ ಅದು ಬಾಳಿಗೆ ಆಪತ್ತು ಮತ್ತೆ ಕುತ್ತು ಬರುತ್ತೆ, ಗೊತ್ತಾ ನಿನ್ಗೆ? ಆಕಾಶ್, ಯಾವತ್ತೂ ಕೂಡ ಈ ನನ್ನ ಕೈನ ನೀನ್ ಬಿಡಬಾರ್ದು ಕಣೋ. ನಾನು ಸತ್ರು ಕೂಡ ನೀನು ಮಡಿಲಲ್ಲೇ, ಬದುಕಿದ್ರು ಕೂಡ ನೀನು ಮಡಿಲಲ್ಲೇ ಅಂತ ನಾನು ನಿಜವಾಗಿಯೂ ನಿರ್ಧಾರ ಮಾಡ್ಬಿಟ್ಟಿದ್ದೀನಿ ಆಕಾಶ್.
ಏ ಹುಚ್ಚಿ, ಸಾಯೋ ಮಾತನ್ನ ಯಾಕೆ ಆಡ್ತೀಯ? ನಿನ್ನನ್ನ ಮರೆತು ಬದುಕೋ ಶಕ್ತಿ ನನ್ನಲ್ಲಿ ಇಲ್ಲ ಕಣೆ. ನಿನ್ನನ್ನ ಪತ್ನಿಯಾಗಿ ಸ್ವೀಕರಿಸಿ ಈ ನನ್ನ ಪುಟ್ಟ ಹೃದಯ ಎಂಬ ಪಂಜರದಲ್ಲಿ ನಿನ್ನನ್ನ ಚೆನ್ನಾಗಿ ನೋಡ್ಕೊಳ್ತೀನಿ. ನಿನ್ನ ಕಣ್ಣಿಂದ ಒಂದು ತೊಟ್ಟು ಹನಿ ನೀರು ಕೆಳಕ್ಕೆ ಬೀಳದ ಹಾಗೆ ನಿನ್ನನ್ನ ಕಣ್ಣಿನ ರೆಪ್ಪೆಯಂತೆ ಕಾಪಾಡ್ತೀನಿ, ಆಯ್ತಾ?
ವಾವ್, ಧನ್ಯವಾದಗಳು ಪ್ರೀತಿಯ ಹೃದಯವಂತ, ನನ್ನ ಪ್ರೀತಿಯಿಂದ ಕೈ ಹಿಡಿತಾ ಇರೋದಕ್ಕೆ. ಸೊ ಮದ್ವೆ ಯಾವಾಗ?
ರಂಜು, ನಾವೀಗ ಕಲಿಯುತ್ತಿರುವ ವಿದ್ಯಾವಂತರು. ಅಂತೂ ನಮ್ಮ ಓದು ಮುಗಿತಾ ಬಂತು. ಆಮೇಲೆ ಯಾವ್ದಾದ್ರು ಒಂದು ಕೆಲಸ ಹುಡುಕಿ ಢಾಮ್ ಢೂಮ್ ಅಂತ ಮದ್ವೆ ಆಗೋಣ, ಏನಂತೀಯ?
ಅಲ್ಲ ಕಣೋ, ವಿದ್ಯಾವಂತರಿಗೆ ಒಂದ್ ಒಳ್ಳೆ ಸರ್ಕಾರ ನೌಕರಿ ಸಿಕ್ಕರೆ ಅವ್ರಿಗೂ ಒಂದು ರೆಸ್ಪೆಕ್ಟು, ಸರ್ಕಾರಕ್ಕೂ ಗೌರವ. ಆದ್ರೆ ಅವಿದ್ಯಾವಂತರಿಗೆ ನೌಕರಿ ಸಿಗದೆ ಇದ್ರೆ ಊರಲ್ಲೂ ಗೌರವ ಇಲ್ಲ, ಸರ್ಕಾರಕ್ಕೂ ಇಲ್ಲ. ಏನ್ ಮಾಡೋದು ಅವಾಗ?
ನಿಜ ರಂಜು, ನೀನ್ ಹೇಳ್ತಾ ಇರೋದು. ಈಗಿನ ಕಾಲದಲ್ಲಿ ಕೆಲಸ ಇಲ್ಲ ಅಂದ್ರೆ ಕೀಳಾಗಿ ನೋಡ್ತಾರೆ ಈ ಊರಿನ ಜನ.
ಬಿಡ, ಅದಕ್ಕೆ ತಲೆ ಕೆಡಿಸ್ಕೋತೀಯ? ಎಲ್ಲ ನಾಲ್ಗೆ ಮೇಲೆ ಸಿಕ್ಕರು ಸಿಕ್ಕಂತೆ ಮಾತಾಡ್ತಾ ಇರ್ದೆ, ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೋಬಾರ್ದು. ನಾವ್ ನಂಬಿದ್ದೇವ್ರು ನಮ್ಮನ್ನ ಯಾವತ್ತೂ ಕೈ ಬಿಡೋದಿಲ್ಲ ಅಲ್ವಾ? ಅಬ್ಬ, ಮಾತಾಡ್ತಾ ಟೈಮ್ ಹೋಗಿದ್ದೆ ಗೊತ್ತಾ ಇಲ್ಲ. ಸೊ ಸಮಯ ಆಯ್ತು, ನಾನ್ ಬರ್ಲಾ ಹಾಗಿದ್ರೆ?
ನಿಂತ್ಕೋ ರಂಜು, ಹೊರಡುವ ಮುನ್ನ ಈ ನಿನ್ನ ಪ್ರಿಯಕರನ್ನ ಮನತಣಿಸಲಾರೆ ಒಂದು ಹಾಡು ಹೇಳಿ.
ನಿನ್ನ ಆಸೆ ಇರ್ತಾರೆ.
Every day I be, I be for you. I don't know I miss you. Everything I do, I do it for you. Oh, darling, I love you. Wanna say, wanna say, I just love you.